ಕತ್ತೆ ಹಾಲಿನ 5 ಅದ್ಭುತ ಲಾಭಗಳು. ಕತ್ತೆಯಿಂದ ಮನುಷ್ಯನಿಗೆ ತುಂಬ ಅನುಕೂಲ ಇದೆ. ಕತ್ತೆ ಅಂದರೆ ದೊಡ್ಡ ಪ್ರಾಣಿ ಅಂತ ಜನ ಮಾತಾಡಿಕೊಳ್ತಾರೆ. ಆದರೆ ಕತ್ತೆ ಹಾಲಿನ ಪವರ್ ನಿಮಗೆ ಗೊತ್ತಾದರೆ ಕತ್ತೆ ಎಂಥ ಪ್ರಾಣಿ ಅನ್ನೋದು ತಿಳಿಯುತ್ತೆ. ಬನ್ನಿ, ಕತ್ತೆ ಹಾಲಿನ ಮಹತ್ವ ತಿಳಿಯೋಣ. ಇವತ್ತಿನ ವಿಡಿಯೋದಲ್ಲಿ ಕತ್ತೆಯ ಹಾಲಿನ ಒಂದಿಷ್ಟು ವಿಚಾರ ತಿಳಿಯೋಣ ಬನ್ನಿ. ಪ್ರಪಂಚದ ಅನೇಕ ಪ್ರಾಣಿಗಳ ಹಾಲಿನ ಪಟ್ಟಿಯಲ್ಲಿ ಕತ್ತೆ ಹಾಲು ಬಹಳ ದುಬಾರಿ ಬೆಲೆ ಹಾಲು. ಕತ್ತೆ ಹಾಲಿನಲ್ಲಿ ಬಹಳಷ್ಟು ಪೌಷ್ಟಿಕಾಂಶ ಇದೆ. ಕತ್ತೆ ಹಾಲು ಕುಡಿಯೋದ್ರಿಂದ ಜೀರ್ಣಕ್ರಿಯೆ ಹೆಚ್ಚಾಗುತ್ತದೆ. ಇದರ ಹಾಲು ಸೇವನೆ ಮಾಡಿದರೆ ಚರ್ಮದ ಆರೋಗ್ಯ ಹೆಚ್ಚುತ್ತೆ. ಕತ್ತೆ ಹಾಲು ಡೆಂಗ್ಯೂ ರೋಗಕ್ಕೆ ರಾಮಬಾಣ ಇದ್ದಂತೆ. ಕತ್ತೆ ಹಾಲು ಕುಡಿಯೋ ಕಾರಣ ಉರಿಯೂತದ ಲಕ್ಷಣಗಳು ಕಡಿಮೆ ಆಗುತ್ತೆ. ಕತ್ತೆ ಹಾಲಿನಲ್ಲಿ ಕೊಬ್ಬಿನ ಅಂಶಗಳು ಬಹಳ ಕಮ್ಮಿ ಇವೆ. ಇನ್ನು ಅನೇಕ ಪ್ರಯೋಜನ ಪಡೆಯಲು ಕತ್ತೆ ಹಾಲನ್ನು ಸೇವಿಸೋದು ಉತ್ತಮ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಹೊಸ ವಿಡಿಯೋದೊಂದಿಗೆ.